DK Shivakumar ಅವರು ಕಾಂಗ್ರೆಸ್ ಮೆನ್. ಎಂಥದ್ದೇ ಪರಿಸ್ಥಿತಿ ಬಂದ್ರೂ ಪಕ್ಷ ನಿಷ್ಠನಾಗೆ ಉಳಿತೇನೆ ಅನ್ನೋದನ್ನ ಈ ಹಿಂದೆ ಕೂಡ ಅನೇಕ ಬಾರಿ ಸಾಬೀತು ಮಾಡಿದ್ದಾರೆ. ಅವರ ಹೇಳಿಕೆಗಳಲ್ಲೂ ಕೂಡ ಇದು ಪದೇ ಪದೇ ವ್ಯಕ್ತವಾಗ್ತಾ ಇರುತ್ತೆ. ಅಧಿಕಾರ ಬೇಕು, ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕೂರ್ಬೇಕು, ಹಾಗಂದ ಮಾತ್ರಕ್ಕೆ ಹೈಕಮಾಂಡ್ನ ಆಜ್ಞೆಯನ್ನ ಮೀರಿ ನಾನು ನಡೆಯೋದಿಲ್ಲ, ಹೈಕಮಾಂಡ್ನ ಆಜ್ಞೆಗೆ ವಿರುದ್ಧವಾಗಿ ನಾನು ನಡ್ಕೊಳ್ಳೋದಿಲ್ಲ, ಯಾರದ್ದೋ ಕೈಯಲ್ಲಿರುವ ಅಧಿಕಾರವನ್ನ ಕಿತ್ಕೊಂಡು ಪಕ್ಷಕ್ಕೆ ಮುಜುಗರ ಉಂಟಾಗುವಂತೆ ನಾನ್ ಮಾಡೋದಿಲ್ಲ ಅನ್ನೋ ನಿಲುವನ್ನ DK Shivakumar ತಳೆದಂತೆ ಕಾಣ್ತಾ ಇದೆ. ಇದರ ಜೊತೆ ಜೊತೆಗೆ ಪ್ರಾಕ್ಟಿಕಲ್ ಆಗಿ ಪಕ್ಷದ ಒಳಗಿರುವ ಬೆಂಬಲದ ಅರಿವೂ ಕೂಡ DK Shivakumar ಅವರಿಗೆ ಜೊತೆಗೆ ಹೈಕಮಾಂಡ್ಗೆ ಆದಂತಿದೆ. ಹೀಗಾಗಿ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆ ಆಸೆ ಇದ್ರೂ ಕೂಡ ಆತುರದ ನಿರ್ಧಾರ ನಡೆ ಬೇಡ ಅನ್ನೋ ಮನಸ್ಥಿತಿಗೆ DK Shivakumar ತಲುಪಿರುವಂತೆ ಕಾಣ್ತಾ ಇದೆ. ಇದರ ನಡುವೆ ನಾನೇ 5 ವರ್ಷ ಸಿಎಂ ಅಂತ ಹೇಳಿ ಸಿದ್ದರಾಮಯ್ಯನವರು ಬೇರೆ ಕಡ್ಡಿ ಮುರಿದಂತ ಹೇಳ್ಬಿಟ್ಟಿದ್ದಾರೆ. ಕೇಳಿಸ್ಕೊಳ್ಳಿಕ್ಕೆ DK Shivakumar ಅವರಿಗೆ ಇದು ಕಷ್ಟವಾಗುವಂತಹ ಮಾತಾದ್ರೂ ಕೂಡ ಹೈಕಮಾಂಡ್ ಸಿದ್ದರಾಮಯ್ಯನವರನ್ನ ತಕ್ಷಣಕ್ಕೆ ಕೆಳಗಿಳಿಸೋ ಗೋಜಿಗೆ ಹೋಗೋದಿಲ್ಲ ಅನ್ನೋದು ಕೂಡ DK Shivakumar ಅವರಿಗೆ ಅರ್ಥವಾಗಿದೆ. ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿರುವ ಅಹಿಂದ ಬಲ ಅದನ್ನ ಎದುರಾಕೊಂಡು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕೂರೋದು ಸುಲಭ ಅಲ್ಲ ಅನ್ನೋದು ಕೂಡ DK Shivakumar ಅವರಿಗೆ ಪಕ್ಷದ ಹೈಕಮಾಂಡ್ಗೆ ಅರ್ಥ ಆಗಿದೆ. ಹೀಗಾಗಿ DK Shivakumar ಅವರು ಒಂದ್ ಹೆಜ್ಜೆ ಹಿಂದಿಟ್ರ ಅನ್ನೋ ಅನುಮಾನ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಹೌದು ನಾನೇ, ಹೌದು ನಾನೇ, ಹೌದು ನಾನೇ.
2021 ಜುಲೈ 28 ಕರ್ನಾಟಕದ ಅಂದಿನ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರನ್ನ ಬಿಜೆಪಿ ಕೆಳಗಿಳಿಸಿತ್ತು. ಬಸವರಾಜ ಬೊಮ್ಮಾಯಿಗೆ ಸಿಎಂ ಪಟ್ಟ ಕಟ್ಟಿತ್ತು. ಲಿಂಗಾಯತ ನಾಯಕನನ್ನ ಕೆಳಗಿಳಿಸಿ ಲಿಂಗಾಯತರನ್ನೇ ಮುಖ್ಯಮಂತ್ರಿ ಮಾಡಲಾಗಿತ್ತು. ಆದರೆ ಆ ಸಮುದಾಯ ಕೆರಳಿತ್ತು. 2023ರ ಚುನಾವಣೆಯಲ್ಲಿ ಬಿಜೆಪಿಯನ್ನ ಮಕಾಡೆ ಮಲಗಿಸಿ ಕಾಂಗ್ರೆಸ್ಗೆ ಗೆಲುವಿನ ಹಾರ ತೊಡಿಸಿತ್ತು. ಏಟ್ ಅಂಥದ್ದೇ ಭಯ ಕಾಂಗ್ರೆಸ್ ಅನ್ನ ಕಾಡ್ತಾ ಇದೆ. ಸಿದ್ದರಾಮಯ್ಯ ಬದಲಿಸಿದರೆ ಸರ್ಕಾರ ಬೀಳುತ್ತೆ. ಟಗರು ಪಡೆ ಎಚ್ಚರಿಕೆಗೆ ಬೆದರಿತ ಹೈಕಮಾಂಡ್. ರಾಜ್ಯ ಬಿಜೆಪಿಗೆ ಯಡಿಯೂರಪ್ಪ ಎಷ್ಟು ಅನಿವಾರ್ಯವೋ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಕೂಡ ಅಷ್ಟೇ ಅನಿವಾರ್ಯ. ಒಂದು ವೇಳೆ ಸಿದ್ದಣ್ಣನ ಕೆಳಗಿಳಿಸಿದ್ರೆ ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಬೀಳೋದು ಪಕ್ಕ. ಅದರಲ್ಲೂ ಅಹಿಂದ ಸಮುದಾಯ ಬಂಡೆದ್ದು ಮುಂದಿನ ಚುನಾವಣೆಯಲ್ಲಿ ನಿಷ್ಠೆ ಬದಲಿಸಿದ್ರೆ ಬಿಜೆಪಿಗೆ ಬಂದ ಗತಿಯೇ ತಮಗೂ ಬರುತ್ತೆ ಅಂತ ಹೈಕಮಾಂಡ್ ಗ್ರಹಿಸಿದಂತೆ ಕಾಣ್ತಾ ಇದೆ. ಅದೇ ಕಾರಣಕ್ಕೆ ಸಿಎಂ ಸಾಹೇಬರು ಈ ಹೇಳಿಕೆಯನ್ನ ಕೊಟ್ಟರು.
ಹೌದು ನಾನೇ.
ನಿನಗೆ ಯಾಕೆ ಅನುಮಾನ ಬಂದೈತಪ್ಪ?
ನಿನ್ಗೆ ಯಾಕೆ ಅನುಮಾನ ಬಂದಿದೆ? ಯಾರು ಅವರು? ನಮ್ಮ ಹೈಕಮಾಂಡ?
ಸಿದ್ದು ಕುರ್ಚಿ ಭದ್ರ. ವಿಧಾನಸಭೆ ಚುನಾವಣೆಯಲ್ಲಿ 136 ಸೀಟ್ ಗೆದ್ದ ಮೇಲೆ ಸಿಎಂ ಗಾದಿ ಮೇಲೆ ಡಿಕೆಶಿ ಕಣ್ಣಿತ್ತು. ಆದ್ರೆ ಹೈಕಮಾಂಡ್ ಡಿಕೆಶಿ ಬದಲು ಮಾಸ್ ಲೀಡರ್ ಸಿದ್ದುಗೆ ಸಿಎಂ ಪಟ್ಟ ಕಟ್ಟಿತ್ತು. ಅಂದೇ 50-50 ಪವರ್ ಶೇರಿಂಗ್ ಬಗ್ಗೆ ಚರ್ಚೆಯಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಡಿಕೆ ಬಣ 30 ತಿಂಗಳಾಗುವ ಮುನ್ನವೇ ಬುಸುಗುಡ್ತಾ ಇದೆ. ಇದೇ ಕಾರಣಕ್ಕೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿದ್ದು ಕಾಂಗ್ರೆಸ್ ಯಾವ ಕಾರಣಕ್ಕೂ ಸಿಎಂ ಬದಲಿಸಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ರಾಜಸ್ಥಾನ್, ಮಧ್ಯಪ್ರದೇಶ, ಛತ್ತೀಸ್ಗಢಗಳೇ ಉದಾಹರಣೆಯಾಗಿದೆ. ಇನ್ನೊಂದ್ ಕಡೆ DK Shivakumar ಎಂದಿಗೂ ಕಾಂಗ್ರೆಸ್ ನಿಷ್ಠ ನಾಯಕ. ಕನಸು ಮನಸ್ಸಿನಲ್ಲೂ ಬೇರೆ ಪಕ್ಷಗಳತ್ತ ವಾಲುವುದಿಲ್ಲ ಅನ್ನೋದು ಕಾಂಗ್ರೆಸ್ಗೆ ಗೊತ್ತಿದೆ. ಕಾಂಗ್ರೆಸ್ ನಾಯಕರು ಸದ್ಯಕ್ಕಂತೂ ಸಿಎಂ ಬದಲಿಸುವುದು ಅನುಮಾನ. ಮುಂದಿನ ಚುನಾವಣೆಯಲ್ಲಿ ಪಕ್ಷ ಗೆದ್ರೆ ಡಿಕೆಶಿ ಸಿಎಂ ಆಗಬಹುದು. ಆಗ್ಲೂ ಸತೀಶ್ ಜಾರಕಿಹೊಳಿ, ಎಂಬಿ ಪಾಟೀಲ್ ರಂತ ಘಟಾನುಘಟಿಗಳ ಜೊತೆ ಸೆಣಸಬೇಕಾಗಿ ಬಂದರೂ ಅಚ್ಚರಿ ಇಲ್ಲ. Bureau report, Republic Kannada.
DK Shivakumar ಅವರು ಕಾಂಗ್ರೆಸ್ ಮೆನ್. ಎಂಥದ್ದೇ ಪರಿಸ್ಥಿತಿ ಬಂದ್ರೂ ಪಕ್ಷ ನಿಷ್ಠನಾಗೆ ಉಳಿತೇನೆ ಅನ್ನೋದನ್ನ ಈ ಹಿಂದೆ ಕೂಡ ಅನೇಕ ಬಾರಿ ಸಾಬೀತು ಮಾಡಿದ್ದಾರೆ. ಅವರ ಹೇಳಿಕೆಗಳಲ್ಲೂ ಕೂಡ ಇದು ಪದೇ ಪದೇ ವ್ಯಕ್ತವಾಗ್ತಾ ಇರುತ್ತೆ. ಅಧಿಕಾರ ಬೇಕು, ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕೂರ್ಬೇಕು, ಹಾಗಂದು ಮಾತ್ರಕ್ಕೆ ಹೈಕಮಾಂಡ್ನ ಆಜ್ಞೆಯನ್ನ ಮೀರಿ ನಾನು ನಡೆಯೋದಿಲ್ಲ, ಹೈಕಮಾಂಡ್ನ ಆಜ್ಞೆಗೆ ವಿರುದ್ಧವಾಗಿ ನಾನು ನಡ್ಕೊಳ್ಳೋದಿಲ್ಲ, ಯಾರದ್ದೋ ಕೈಯಲ್ಲಿರುವ ಅಧಿಕಾರವನ್ನ ಕಿತ್ಕೊಂಡು ಪಕ್ಷಕ್ಕೆ ಮುಜುಗರ ಉಂಟಾಗುವಂತೆ ನಾನ್ ಮಾಡೋದಿಲ್ಲ ಅನ್ನೋ ನಿಲುವನ್ನ DK Shivakumar ತಳೆದಂತೆ ಕಾಣ್ತಾ ಇದೆ. ಇದರ ಜೊತೆ ಜೊತೆಗೆ ಪ್ರಾಕ್ಟಿಕಲ್ ಆಗಿ ಪಕ್ಷದ ಒಳಗಿರುವ ಬೆಂಬಲದ ಅರಿವೂ ಕೂಡ DK Shivakumar ಅವರಿಗೆ ಜೊತೆಗೆ ಹೈಕಮಾಂಡ್ಗೆ ಆದಂತಿದೆ. ಹೀಗಾಗಿ ಮುಖ್ಯಮಂತ್ರಿ ಕುರ್ಚಿ ಬಗ್ಗೆ ಆಸೆ ಇದ್ರೂ ಕೂಡ ಆತುರದ ನಿರ್ಧಾರ ನಡೆ ಬೇಡ ಅನ್ನೋ ಮನಸ್ಥಿತಿಗೆ DK Shivakumar ತಲುಪಿರುವಂತೆ ಕಾಣ್ತಾ ಇದೆ. ಇದರ ನಡುವೆ ನಾನೇ 5 ವರ್ಷ ಸಿಎಂ ಅಂತ ಹೇಳಿ ಸಿದ್ದರಾಮಯ್ಯನವರು ಬೇರೆ ಕಡ್ಡಿ ಮುರಿದಂತ ಹೇಳ್ಬಿಟ್ಟಿದ್ದಾರೆ. ಕೇಳಿಸ್ಕೊಳ್ಳಿಕ್ಕೆ DK Shivakumar ಅವರಿಗೆ ಇದು ಕಷ್ಟವಾಗುವಂತಹ ಮಾತಾದ್ರೂ ಕೂಡ ಹೈಕಮಾಂಡ್ ಸಿದ್ದರಾಮಯ್ಯನವರನ್ನ ತಕ್ಷಣಕ್ಕೆ ಕೆಳಗಿಳಿಸೋ ಗೋಜಿಗೆ ಹೋಗೋದಿಲ್ಲ ಅನ್ನೋದು ಕೂಡ DK Shivakumar ಅವರಿಗೆ ಅರ್ಥವಾಗಿದೆ. ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿರುವ ಅಹಿಂದ ಬಲ, ಅದನ್ನ ಎದುರಾಕೊಂಡು ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕೂರೋದು ಸುಲಭ ಅಲ್ಲ ಅನ್ನೋದು ಕೂಡ DK Shivakumar ಅವರಿಗೆ, ಪಕ್ಷದ ಹೈಕಮಾಂಡ್ಗೆ ಅರ್ಥ ಆಗಿದೆ. ಹೀಗಾಗಿ DK Shivakumar ಅವರು ಒಂದ್ ಹೆಜ್ಜೆ ಹಿಂದಿಟ್ರ ಅನ್ನೋ ಅನುಮಾನ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಹೌದು, ನಾನೇ. ಹೌದು, ನಾನೇ. ಹೌದು, ನಾನೇ.
2021 ಜುಲೈ 28 ಕರ್ನಾಟಕದ ಅಂದಿನ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರನ್ನ ಬಿಜೆಪಿ ಕೆಳಗಿಳಿಸಿತ್ತು. ಬಸವರಾಜ ಬೊಮ್ಮಾಯಿಗೆ ಸಿಎಂ ಪಟ್ಟ ಕಟ್ಟಿತ್ತು. ಲಿಂಗಾಯತ ನಾಯಕನನ್ನ ಕೆಳಗಿಳಿಸಿ ಲಿಂಗಾಯತರನ್ನೇ ಮುಖ್ಯಮಂತ್ರಿ ಮಾಡಲಾಗಿತ್ತು. ಆದರೆ ಆ ಸಮುದಾಯ ಕೆರಳಿತ್ತು. 2023ರ ಚುನಾವಣೆಯಲ್ಲಿ ಬಿಜೆಪಿಯನ್ನ ಮಕಾಡೆ ಮಲಗಿಸಿ ಕಾಂಗ್ರೆಸ್ಗೆ ಗೆಲುವಿನ ಹಾರ ತೊಡಿಸಿತ್ತು. ಥೇಟ್ ಅಂಥದ್ದೇ ಭಯ ಕಾಂಗ್ರೆಸ್ ಅನ್ನ ಕಾಡ್ತಾ ಇದೆ.
Siddaramaiah ಬದಲಿಸಿದರೆ ಸರ್ಕಾರ ಬೀಳುತ್ತೆ. ಟಗರು ಪಡೆ ಎಚ್ಚರಿಕೆಗೆ ಬೆದರಿತ ಹೈಕಮಾಂಡ್. ರಾಜ್ಯ ಬಿಜೆಪಿಗೆ ಯಡಿಯೂರಪ್ಪ ಎಷ್ಟು ಅನಿವಾರ್ಯವೋ ಕಾಂಗ್ರೆಸ್ಗೆ ಸಿದ್ದರಾಮಯ್ಯ ಕೂಡ ಅಷ್ಟೇ ಅನಿವಾರ್ಯ. ಒಂದು ವೇಳೆ ಸಿದ್ದಣ್ಣನ ಕೆಳಗಿಳಿಸಿದ್ರೆ ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಬೀಳೋದು ಪಕ್ಕ. ಅದರಲ್ಲೂ ಅಹಿಂದ ಸಮುದಾಯ ಬಂಡೆತ್ತು ಮುಂದಿನ ಚುನಾವಣೆಯಲ್ಲಿ ನಿಷ್ಠೆ ಬದಲಿಸಿದ್ರೆ ಬಿಜೆಪಿಗೆ ಬಂದ ಗತಿಯೇ ತಮಗೂ ಬರುತ್ತೆ ಅಂತ ಹೈಕಮಾಂಡ್ ಗ್ರಹಿಸಿದಂತೆ ಕಾಣ್ತಾ ಇದೆ. ಅದೇ ಕಾರಣಕ್ಕೆ ಸಿಎಂ ಸಾಹೇಬರು ಈ ಹೇಳಿಕೆಯನ್ನ ಕೊಟ್ಟರು.
ತಾವು 5 ವರ್ಷ ಸಿಎಂ ಆಗಿರ್ತೀರಿ.
ಹೌದು, ನಾನೇ.
ನಿನಗೆ ಯಾಕೆ ಅನುಮಾನ ಬಂದೈತಪ್ಪ?
ನಿನಗೆ ಯಾಕೆ ಅನುಮಾನ ಬಂದಿದೆ?
ಬದಲಾವಣೆ ಆಗುತ್ತೆ ಅಂತ ಹೇಳ್ತಾ ಇದಾರೆ ಸರ್.
ಯಾರು?
ಬಿಜೆಪಿ ಅವರು, ಜೆಡಿಎಸ್ ಅವರು.
ಅವರು ನಮ್ಮ ಹೈಕಮಾಂಡ?
ಸಿದ್ದು ಕುರ್ಚಿ ಭದ್ರ. ವಿಧಾನಸಭೆ ಚುನಾವಣೆಯಲ್ಲಿ 136 ಸೀಟ್ ಗೆದ್ದ ಮೇಲೆ ಸಿಎಂ ಗಾದಿ ಮೇಲೆ ಡಿಕೆಶಿ ಕಣ್ಣಿತ್ತು. ಆದ್ರೆ ಹೈಕಮಾಂಡ್ ಡಿಕೆಶಿ ಬದಲು ಮಾಸ್ ಲೀಡರ್ ಸಿದ್ದುಗೆ ಸಿಎಂ ಪಟ್ಟ ಕಟ್ಟಿತ್ತು. ಅಂದೇ 50-50 ಪವರ್ ಶೇರಿಂಗ್ ಬಗ್ಗೆ ಚರ್ಚೆಯಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಡಿಕೆ ಬಣ 30 ತಿಂಗಳಾಗುವ ಮುನ್ನವೇ ಬುಸುಗುಡ್ತಾ ಇದೆ. ಇದೇ ಕಾರಣಕ್ಕೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿದ್ದು. ಕಾಂಗ್ರೆಸ್ ಯಾವ ಕಾರಣಕ್ಕೂ ಸಿಎಂ ಬದಲಿಸಲ್ಲ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ರಾಜಸ್ಥಾನ್, ಮಧ್ಯಪ್ರದೇಶ, ಛತ್ತೀಸ್ಗಢಗಳೇ ಉದಾಹರಣೆಯಾಗಿದೆ. ಇನ್ನೊಂದ್ ಕಡೆ DK Shivakumar ಎಂದಿಗೂ ಕಾಂಗ್ರೆಸ್ ನಿಷ್ಠ ನಾಯಕ. ಕನಸು ಮನಸ್ಸಿನಲ್ಲೂ ಬೇರೆ ಪಕ್ಷಗಳತ್ತ ವಾಲುವುದಿಲ್ಲ ಅನ್ನೋದು ಕಾಂಗ್ರೆಸ್ಗೆ ಗೊತ್ತಿದೆ. ಕಾಂಗ್ರೆಸ್ ನಾಯಕರು ಸದ್ಯಕ್ಕಂತೂ ಸಿಎಂ ಬದಲಿಸುವುದು ಅನುಮಾನ. ಮುಂದಿನ ಚುನಾವಣೆಯಲ್ಲಿ ಪಕ್ಷ ಗೆದ್ರೆ ಡಿಕೆಶಿ ಸಿಎಂ ಆಗಬಹುದು. ಆಗ್ಲೂ ಸತೀಶ್ ಜಾರಕಿಹೊಳಿ, ಎಂಬಿ ಪಾಟೀಲ್ ರಂತ ಘಟಾನುಘಟಿಗಳ ಜೊತೆ ಸೆಣಸಬೇಕಾಗಿ ಬಂದರೂ ಅಚ್ಚರಿ ಇಲ್ಲ. Bureau report, Republic Kannada.